ಹಾಯ್ ಎಲ್ರಿಗೂ ನಮಸ್ತೆ, welcome to Cherrys channel. ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ರಥಸಪ್ತಮಿಯ ದಿನ ನಾವು ಮಾಡಬೇಕಾಗಿರೋ ಮುಖ್ಯವಾದ ಪೂಜೆ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಪೂಜೆ ಮಾಡೋದ್ರಿಂದ ನಮಗೇನೆಲ್ಲ ಪ್ರತಿಫಲ ಇದೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ತಿಳ್ಕೊಬೇಕಾ? ಹಾಗಾದರೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ? ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋರಿಗೆ ತುಂಬು ಹೃದಯದ ಧನ್ಯವಾದಗಳು. ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್. ರಥಸಪ್ತಮಿಯ ದಿನದಂದು ನಾವು ಗೋಧಿ ದೀಪಾರಾಧನೆ ಮಾಡೋದು ನಮಗೆ ತುಂಬಾ ಒಳ್ಳೆಯದು. ಸೂರ್ಯದೇವರ ಧಾನ್ಯ ಬಂದು ಗೋಧಿ, ಹಾಗ್ ಹಾಗಾಗಿ ನಾವು ಈ ದಿನ ಗೋಧಿ ದೀಪಾರಾಧನೆಯನ್ನು ಮಾಡಬೇಕು. ಸೂರ್ಯದೇವರ ಆಶೀರ್ವಾದಕ್ಕಾಗಿ ರಥಸಪ್ತಮಿಯ ದಿನ ನಾವು ಗೋಧಿ ದೀಪವನ್ನು ಹಚ್ಚಬೇಕು. ಈ ಪೂಜೆಗೆ ಬೇಕಾಗಿರೋದು ಒಂದು ಬಟ್ಲು, ಏಳು ಎಕ್ಕದೆಲೆ, ಒಂದು ಮಣ್ಣಿನ ದೀಪ, ಬತ್ತಿ, ಎಣ್ಣೆ, ಹೂವು. ಮೊದಲಿಗೆ ಒಂದು ಬಟ್ಲು ತಗೊಂಡು ಅದ್ರ ಸುತ್ತ ಎಕ್ಕದೆಲೆನ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಈ ರೀತಿ ಜೋಡಿಸ್ಕೊಬೇಕು. ನಂತರ ಅದ್ರ ಮೇಲೆ ಗೋಧಿನ ಹಾಕಬೇಕು. ನಂತರ ಮಣ್ಣಿನ ದೀಪ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ಫಸ್ಟೇ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇಟ್ಟು ಅದ್ರ ಮೇಲೆ ಈ ರೀತಿ ಬತ್ತಿ ಹಾಕಿ ನಾವು ಹಚ್ಚಬೇಕು. ನಾನು ಹಿಂದೆ ಒಂದು ಮಣೆ ಇಟ್ಟು ಸೂರ್ಯನ ಚಿತ್ರ ಬಿಡಿಸಿದ್ದೀನಿ, ನಿಮಗೆ ಇಲ್ಲಿ ನೋಡಿ ಕಾಣಿಸ್ತಾ ಇದೆ. ನಂತರ ಗಂಧದ ಕಡ್ಡಿಯಿಂದ ದೀಪನ ಬೆಳಗಿಸ್ಬೇಕು. ಈ ದೀಪಕ್ಕೆ ನಾವು ಕರ್ಪೂರ ಹಾರತಿ, ಸಾಂಬ್ರಾಣಿ ಧೂಪ ಎಲ್ಲವನ್ನ ತೋರಿಸ್ಬೇಕು. ನಂತರ ಸೂರ್ಯದೇವರ ಹತ್ರ ನಾವು ನಮ್ಮ ಇಷ್ಟಾರ್ಥಗಳನ್ನ ಹೇಳ್ಕೊಂಡು ಪ್ರಾರ್ಥನೆ ಮಾಡಿ ಸೂರ್ಯದೇವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಈ ಪೂಜೆಯನ್ನು ಸೂರ್ಯ ಹುಟ್ಟೋ ಸಮಯದಲ್ಲಿ ಮಾಡಿದ್ರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಈ ದಿನ ಯಾರು ಈ ಪೂಜೆ ಮಾಡ್ತಾರೆ ಅವ್ರಿಗೆ ಏನೇ ಆರೋಗ್ಯ ಸಮಸ್ಯೆಗಳಿದ್ದರೂ ಅದೆಲ್ಲ ಪರಿಹಾರ ಆಗುತ್ತೆ. ನಿಮಗೆ ಈ ಪೂಜೆ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಮ್ಮ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು.